ಪ್ರಯೋಗ ಸಂಕೋಚನ ಮತ್ತು ವಿಕಸನ ಬಲಗಳು. ಬೇಕಾಗುವ ಸಾಮಗ್ರಿಗಳು: ಎರಡು ಪೇಪರ್, ಎರಡು ಲೋಟಗಳು, ಒಂದು ಗ್ಲಾಸ್ ನೀರು. ಈಗ ಪ್ರಯೋಗ ಮಾಡುತ್ತೇನೆ. ಎರಡು ಲೋಟಗಳ ಮೇಲೆ ಒಂದು ಸಮತಟ್ಟಾದ ಹಾಳೆಯನ್ನಿಟ್ಟು ಅದರ ಮೇಲೆ ನೀರು ತುಂಬಿದ ಲೋಟವನ್ನು ಇಟ್ಟರೆ ಲೋಟ ಕೆಳಗೆ ಬೀಳುತ್ತದೆ. ಅದೇ ಪೇಪರನ್ನು ಹಲವಾರು ಬಾರಿ ಮಡಿಕೆಗಳಾಗುವಂತೆ ಮಡಚೀನಿ, ಈ ಥರ ಮಡಚೀನಿ. ಹಲವಾರು ಬಾರಿ ಮಡಿಕೆಗಳಾಗುವಂತೆ ಮಡಚಿ ಲೋಟಗಳ ಮೇಲೆ ಇಟ್ಟು ತುಂಬಿದವನ್ನು ಇಟ್ಟರೆ ಲೋಟ ಕೆಳಗೆ ಬೀಳುವುದಿಲ್ಲ. ಇದಕ್ಕೆ ಕಾರಣವೇನು? ಒತ್ತಡ ಶಕ್ತಿ. ಟೆನ್ಷನ್ ಮತ್ತು ಮಡಿಕೆ ಇದ್ದಾಗ ನೀರಿನ ಬಲವು ಸಂಕೋಚನ ಶಕ್ತಿ ಗೆರೆಗಳ ಮೂಲಕ ಹಾದು ಹೋಗಿ ಕಂಬಗಳಿಗೆ ತಲುಪುತ್ತದೆ. ಹಾಗಾಗಿ ಬೀಳುವುದಿಲ್ಲ. ಅದಕ್ಕಾಗಿಯೇ ಕಂಬಗಳಿಲ್ಲದ ಬ್ರಿಡ್ಜ್ ಸೇತುವೆಗಳ ಮೇಲೆ ತ್ರಿಭುಜಾಕಾರದ ತಡೆಗೋಡೆಗಳನ್ನು ನಿರ್ಮಿಸುತ್ತಾರೆ. ಸೇತುವೆಯ ಮೇಲೆ ಬಿದ್ದ ನೀರಿನ ಬಲವು ಟೆನ್ಷನ್ ರೀತಿಯಲ್ಲಿ ಹರಿದು ಸೇತುವೆ ತುದಿ ತಲುಪುತ್ತದೆ. ಆದ್ದರಿಂದ ಸೇತುವೆ ಮುರಿದು ಬೀಳುವುದಿಲ್ಲ. ತೂಗು ಸೇತುವೆಗಳಲ್ಲಿಯೂ ಇದೇ ತತ್ವವು ಅನ್ವಯವಾಗುತ್ತದೆ. ಧನ್ಯವಾದಗಳು.